ನಮಸ್ಕಾರ ವಿದ್ಯಾರ್ಥಿಗಳೇ, ಇವತ್ತು ನಾನು ಎಂಟನೇ ಕ್ಲಾಸ್ ಇರುವಂಥ ನೇರ ಮತ್ತು ವಿಲೋಮ ಅನುಪಾತ ಬಗ್ಗೆ ಚರ್ಚೆ ಮಾಡೋಣ. ನೇರ ಅಂದರೆ ಇಂಗ್ಲೀಷ್ನಾಗ ಹೇಳ್ಬೇಕಂದ್ರೆ ಡೈರೆಕ್ಟ್ ಮತ್ತು ಇನ್ವರ್ಸ್ ಪ್ರಪೋರ್ಷನ್ ಅಂತ ಕರೀತಾರೆ. ನೋಡಿರಿ, ನೇರ ಮತ್ತು ವಿಲೋಮ ಅನುಪ- ಅನುಪಾತ. ಇಲ್ಲಿ ನಾವು ಮೊದಲು ಅನುಪಾತ ಬಗ್ಗೆ ಚರ್ಚೆ ಮಾಡೋಣ. ಅನುಪಾತ ಎದಕ್ಕೆ ಉಪಯೋಗ ಮಾಡ್ತಾರೆ ನೋಡಿರಿ. ಅನುಪಾತವನ್ನು ಏನು ಮಾಡ್ತಾರೆ? ಕ್ವಾಂಟಿಟಿ ಕ್ವಾಂಟಿಟಿ ಬಗ್ಗೆ ಹೋಲಿಕೆ ಮಾಡುವುದು. ಏನು ಮಾಡ್ತಾರೆ? ಕ್ವಾಂಟಿಟಿಯನ್ನು ಹೋಲಿಕೆ ಮಾಡೋಕೆ ಏನಂತಾರೆ? ಅನುಪಾತ ಅಂತ. ಇದೊಂದು ಬೇಸ್, ಕ್ವಾಂಟಿಟಿಯನ್ನು ಹೋಲಿಕೆ ಮಾಡುವಂಥ ಬೇಸ್. ಎಕ್ಸಾಂಪಲ್ ನೋಡಿ, ಈಗ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಒಂದು ಜಾತ್ರೆ ಇರ್ತದೆ ತಿಳ್ಕೊಳ್ಳಿ. ಜಾತ್ರೆ, ಈ ಜಾತ್ರೆಯಲ್ಲಿ ಹಲವು ಜನರು ಬಂದಿರ್ತಾರೆ. ಅಲ್ಲಿ ಮಹಿಳೆಯರು ಮಹಿಳೆಯರು ಮತ್ತು ಪುರುಷರಾಗಿರ್ಬೋದು. ಪುರುಷರು. ನಾವು ಯಾವುದೇ ಜಾತ್ರೆ ನಡೆದಾಗ ಎಷ್ಟು ಜನ ಕೂಡ್ತಾರತ್ತೆ ನಾವು ಚರ್ಚೆ ಮಾಡ್ತಿರ್ತೇವೆ. ಅದರಲ್ಲಿ ಸುಮ್ಮ ತಿಳ್ಕೊಳ್ಳಿ, ಒಂದು ಹದಿನೈದು ನೂರು ಜನ ಬಂದರ ತಿಳ್ಕೊಳ್ಳಿ. ಹದಿನೈದು ಹದಿನೈದು ನೂರು ಜನ ಬಂದಿದ್ದಾರೆ ತಿಳ್ಕೊಳ್ಳಿ. ಈ ಹದಿನೈದು ನೂರು ಜನರಲ್ಲಿ ಚರ್ಚೆ ನಡೆದಾಕರ, ಜನ ಜನರ ಚರ್ಚೆ ನಡೆದಾಕರ ಅವ್ರು ಹೇಳ್ತಾರೆ, ಈ ಹದಿನೈದು ನೂರಲ್ಲಿ ಸಾವಿರ ಮಂದಿ ಪುರುಷರು, ಸಾವಿರ ಮಂದಿ ಪುರುಷರು ಮತ್ತು ಐದುನೂರು ಮಂದಿ ಏನು ಮಹಿಳೆಯರು ಅಂತ ತಿಳ್ಕೊಳ್ಳಿ. ಇದನ್ನು ನಾವು ಹೀಗೆ ಕೂಡ ನಾವು ಹೇಳ್ಬೋದು, ಸಾವಿರ ಮಂದಿ ಮಹಿಳೆಯರು ಬಂದಿದ್ದಾರೆ, ಪುರುಷರು ಐದುನೂರು ಮಂದಿ ಮಹಿಳೆಯರು. ಇದನ್ನು ನಾವು ಆ, ಇಲ್ಲಿ ಏನು ಮಾಡ್ತಿದ್ದೇವೆ ನಾವು, ಎಷ್ಟು ಜನ ಪುರುಷರು ಎಷ್ಟು ಜನ ಮಹಿಳೆಯರೆಂದು ನಾವು ಇಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೇವೆ. ಈಗ ಇದನ್ನು ನಾವು ಅನುಪಾತದಲ್ಲಿ ವ್ಯಕ್ತಪಡಿಸ್ಬೋದು. ಹೇಗೆ ವ್ಯಕ್ತಪಡಿಸ್ಬೋದು ನೋಡಿ, ಮೊದಲು ನಾವೇನು ಮಾಡೋಣ, ಪುರುಷರಿಂದ ಮಹಿಳೆಯರಿಗೆ ಹೋಲಿಕೆಯನ್ನು ಮಾಡೋಣ. ಮೊದಲು ಮೇಲೆ ಪುರುಷರು ಅಂತ ಬರೀಬೇಕು, ಪುರುಷರು, ಕೆಳಗಡೆ ಏನು ಮಹಿಳೆಯರು ಮಹಿಳೆಯರು ಬರ್ದಕ್ರ ನೋಡ್ರಿ, ಪುರುಷರು ಎಷ್ಟು ಜನ ಇದ್ದಾರೆ? ಸಾವಿರ ಜನ. ಮಹಿಳೆಯರು ಐದುನೂರು ಜನ. ನೋಡಿ, ಛೇದ ಹೋದಾಕ್ರ ನೋಡ್ರಿ, ಐದುನೂರು ಒಂದೇ ಐದುನೂರು ಏಳೆ ಸಾವಿರ, ಏಳು ಅನುಪಾತ ಒಂದು. ಹಾಗಾದ್ರೆ ಏನಾದ್ರ ಅರ್ಥ ನಾವು ಹೇಗೆ ಬರಿಬೋದು ಅದನ್ನು ಕ್ವಾಂಟಿಟಿಯನ್ನು ಏಳು ಅನುಪಾತ ಒಂದರಲ್ಲಿ. ಅಂದರೆ ಮೊದಲು ಯಾರು? ಪುರುಷರು. ಒಬ್ಬರು ಮಹಿಳೆಯರಿದ್ದರೆ ಅದಕ್ಕೆ ಇಬ್ಬರು ಪುರುಷರಂತೆ ಅದನ್ನು ನಾವು ಹೋಲಿಕೆಯನ್ನು ಮಾಡ್ಬೋದು. ಹೀಗೆ ಆ, ಈ ಒಂದು ಅನುಪಾತವನ್ನು ಏನು ಮಾಡ್ತೇವೆ ನಾವು, ಆ, ಉಪಯೋಗನ ಮಾಡ್ತೇವೆ. ಇದು ಒಂದು very important chapter in the competitive exams also. So we have to learn from the roots. Okay, ಮೊದಲು ನೋಡ್ರಿ, ಮೊದಲು ನೇರ ಅನುಪಾತ. ನೇರ ಅನುಪಾತ ಅಂದರೆ ಏನು? ಇಲ್ಲಿ ಹೆಸರು, ಇಲ್ಲಿ ಅದರ ಹೆಸರೇ ಹೇಳಿದಂತೆ ನೇರ. ಇಲ್ಲಿ ಅನುಪಾತ ನೇರವಾಗಿ ನಾವು ಏನು ಮಾಡ್ತೇವೆ, ಇಲ್ಲಿ ನೇರವಾಗಿ ಅನುಪಾತವನ್ನು ವ್ಯಕ್ತಪಡಿಸ್ತೇವೆ. ಹೇಗೆ ನೋಡಿ, ಉದಾಹರಣೆ ಮುಖಾಂತರ ನಿಮ್ಗೆ ಹೇಳಿದ್ರೆ ಏನಾಗ್ತದೆ, ಸ್ಪಷ್ಟವಾಗಿ ಅರ್ಥ ಆಗ್ತದೆ. ನೋಡಿ, ನೇರ ನೇರ ಅನುಪಾತ. ಇಲ್ಲಿ ಕ್ವಾಂಟಿಟೀಸ್ ಏನಾಗಿರ್ತವೆ ಅದರ ಅದನ್ನು ವ್ಯಕ್ತಪಡಿಸುವಾಗ ಈ ನೇರವಾಗಿ ಆ ಒಂದು ಕ್ವಾಂಟಿಟಿಯನ್ನು ವ್ಯಕ್ತಪಡಿಸ್ತೇವೆ. ಎಕ್ಸಾಂಪಲ್, ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಒಂದು ಪೆನ್ನಿಗೆ ಅಥವಾ ಐದು ಪೆನ್ನಿಗೆ ಐದು ಪೆನ್ನಿಗೆ ಐವತ್ತು ರೂಪಾಯಿ ಆದರೆ, ಐದು ಪೆನ್ನಿಗೆ ಐವತ್ತು ರೂಪಾಯಿ ಆದರೆ ಹತ್ತು ಪೆನ್ನಿಗೆ ಎಷ್ಟು ಅಂತ ಕೇಳಿದಾಗ ನನಗೆ ಹೇಗೆ ನೀವು ಬಿಡಿಸ್ತೀರಾ ನೋಡ್ರಿ. ಪೆನ್ನುಗಳು ಹೆಚ್ಚಾದಂತೆ, ಈ ಪೆನ್ನುಗಳು ಹೆಚ್ಚಾದಂತೆ ಇಲ್ಲಿ ಏನಾಗ್ತದೆ, ಅದರ ಬೆಲೆ ಕೂಡ ಹೆಚ್ಚಾಗುತ್ತದೆ. ಅದರಂತೆ ಐದು ರೂಪಾಯಿ ಐವತ್ತಾದರೆ ಹತ್ತು ರೂಪಾಯಿಗೆ ಅದು ಐವತ್ತರ ಮುಂದೆನೇ ಇರಬೇಕು, ಐವತ್ತಕ್ಕಿಂತ ಜಾಸ್ತಿನೇ ಇರಬೇಕು. ಇದನ್ನು ನಾವು ಹಲವಾರು ವಿಧಾನಗಳಲ್ಲಿ ಬಳಸಬಹುದು. ಸಾಮಾನ್ಯವಾಗಿ ಇನ್ ಜನರಲ್ ಜನರಲ್ ನೋಡಿ, ಇನ್ ಜನರಲ್ ಆಗಿ ಹೇಳಬೇಕಾದಂದರೆ ಐದು ಪೆನ್ನಿಗೆ ಐವತ್ತು ರೂಪಾಯಿ, ಹತ್ತು ಪೆನ್ನಿಗೆ ಎಷ್ಟಂತ ನಾವು ಲೆಕ್ಕವನ್ನು ಮಾಡಿದಾಗ ನೋಡಿ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ, ವಿರುದ್ಧವಾಗಿ ಗುಣಾಕಾರ ಮಾಡಿ, ಹತ್ತು ಇಂಟು ಐವತ್ತು ಡಿವೈಡ್ ಬೈ ಐದು ಅಂತ ಮಾಡಿದಾಗ ಐದು ಒಂದೇ ಐದು ಹತ್ತಲೇ ಹತ್ತು ಹತ್ತಲೇ ಎಷ್ಟಾಗಿತ್ತು, ನೂರು ರೂಪಾಯಿ. ಇದು ಒಂದು ವಿಧಾನ, ಇದು ಜನರಲ್ ಆಗಿ ಬಿಡಿಸುವಂಥ ವಿಧಾನ. ಈ ಇನ್ನೊಂದು ವಿಧಾನದಲ್ಲಿ ನಾವು ಹೇಳಿದಾಗ್ರೆ ನೋಡಿ, ಇದು ಏಟ್ ಕ್ಲಾಸ್ನಲ್ಲಿ ಬರುವಂಥ ಲೆಕ್ಕವನ್ನು ಬಿಡಿಸುವಂಥ ವಿಧಾನವನ್ನು ಹೇಳಿದ್ದಾರೆ. ನೋಡಿ ಹೇಗೆ ಇದನ್ನು ಏಳು ಕಾಲಮ್ ಆಗಿ ಬರೆದಾಗ ಮೊದಲೇ ಕಾಲಮ್ನಲ್ಲಿ ಏನು ಬರೀಬೇಕು, ಇದು ನೇರ ಅನುಪಾತವನ್ನು ಬಿಡಿಸುತ್ತಿದ್ದೆವು. ಇದು ನೇರವಾಗಿದೆ, ಏನಾಗಿದೆ, ನೇರವಾಗಿದೆ. ಆದ್ದರಿಂದ ನೋಡ್ರಿ, ಪೆನ್ನಿನ ಬೆಲೆ ಎರಡನೇದು ಪೆನ್ನಿನ ಬೆಲೆ ಆಗಿರ್ಬೋದು, ಒಟ್ಟು ಪೆನ್ನುಗಳು ಒಟ್ಟು ಪೆನ್ನುಗಳು ಒಟ್ಟು ಪೆನ್ನು. ನೋಡಿ, ನೀವು ಹೇಳ್ಬೋದು ಸರ್ ಮ್ಯಾಗ ತಳ ಬರಿಬೋದು, ನೀವು ಹೇಗಾದರೂ ಬರಿಬೋದು, ಬಟ್ ಅದರ ವ್ಯಾಲ್ಯೂವನ್ನು ಅಲ್ಲೇ ತುಂಬಬೇಕು, ಉಲ್ಟಾ ಪಲ್ಟಾ ಮಾಡುವಂತಿಲ್ಲ. ಇದನ್ನು ಎಕ್ಸ್ ಅಂತ ತೆಗೆದುಕೊಳ್ಳಿ, ಇದನ್ನು ವಾಯ್ ಅಂತ ತೆಗೆದುಕೊಳ್ಳಿ. ಓಕೆ, ಇನ್ನು ಪೆನ್ನಿನ ಬೆಲೆಯನ್ನು ನೋಡಿ, ಐದು ಪೆನ್ನಿಗೆ ಒಟ್ಟು ಪೆನ್ನುಗಳು ಐದಾದರೆ ಅದರ ಬೆಲೆ ಎಷ್ಟಾಗಿರ್ತದೆ, ಐವತ್ತಾಗಿರ್ತದೆ. ಹತ್ತು ಪೆನ್ನುಗಳಾದರೆ ಅದರ ಬೆಲೆ ಎಷ್ಟಾಗುತ್ತೆ ಅಂತ ನಾವಿಲ್ಲಿ ಕಂಡುಹಿಡಿಬೇಕು. ಇದೇನಿದು, ಇದು ಎಕ್ಸ್ ಒನ್, ಇದು ಎಕ್ಸ್ ಟು, ಇದು ವೈ ಒನ್, ಇದು ವೈ ಟು. ಹೌದಾ? ಈ ನೇರ ಅನುಪಾತದಲ್ಲಿ ಸೂತ್ರ ಇದೆ, ಹೇಗೆ ನೋಡಿ, X one by X two equal to Y two Divide by sorry Y one divide by Y two. ನೋಡಿ, ಎಕ್ಸ್ ಒನ್ಗೆ ಮತ್ತು ವೈ ಒನ್ಗೆ ನೇರ ಸಂಪರ್ಕ ಇದೆ, ನೇರ ಒಂದು ಸಂಬಂಧವಿದೆ. ಹಾಗೆ ಎಕ್ಸ್ ಟು ಮತ್ತು ವೈ ಟುಗೆ ನೇರ ಸಂ ಒಂದು ಸಂಬಂಧ. ಅದಕ್ಕೆ ಅದಕ್ಕೆ ಏನಂತ ನಾವು ಕರಿತೇವೆ? ನೇರ ಅನುಪಾತ ಎಂದು ನಾವು ಕರಿತೇವೆ. ನೋಡ್ರಿ, ಎಕ್ಸ್ ಒನ್ ಏನಿದೆ? ಎಕ್ಸ್ ಒನ್ ಬೆಲೆ ಐವತ್ತು ರೂಪಾಯಿ ಇದೆ.
ಇದು ಹಳೇದು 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 ಹಳೆ ರೇಷನ್ ಕಾರ್ಡ್.
ಎಕ್ಸ್ ಟು ಏನಿದೆ? ಇದನ್ನು ನಾವು ಬೆಲೆಯನ್ನು ಕಂಡುಹಿಡಿಬೇಕು. ಇದು X two is equal to ನೋಡಿ, ಇನ್ನು
ರೇಷನ್ ಕಾರ್ಡ್ ಏನು?
ಹಳೆ ರೇಷನ್
ವೈ ಒನ್ ಎಷ್ಟಿದೆ? ಐದು. ಇನ್ನು ವೈ ಟು ಎಷ್ಟಿದೆ?
ಅದೇ ನೋಡು ಜೋಗ.
ಹತ್ತು ಇದೆ. ಇನ್ನು ನಾವಿಲ್ಲಿ ಎಷ್ಟು ಬೆಲೆಯನ್ನು ಕಂಡು ಹಿಡಿದಾಕರೆ ನಮಗೆ ಏನು ಸಿಗ್ತದೆ?
ಅದೇ ಎರಡು ಸಾವಿರದ
ಹತ್ತು ಪೆನ್ನಿನ ಬೆಲೆ ನಮಗೆ ಸಿಗ್ತದೆ. ನೋಡಿ, ಇನ್ನು ಇಲ್ಲಿ ಕೂಡ ನಾವು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ ಏನಿದೆ ನೋಡಿ, ಎಕ್ಸ್ ಟು ಇಂಟು ಐದು,
ಎರಡು ಸಾವಿರದ ನಲವತ್ತೊಂದು ಎರಡು ಸಾವಿರದ ನಲವತ್ತೊಂದು.
ಹೇಳ್ರಿ ಅದು.
ಹತ್ತು ಇಂಟು ಐವತ್ತು, ಹತ್ತು ಇಂಟು ಐವತ್ತು.
ಯಾವಾಗಿಂದ? ಇಪ್ಪತ್ತೆರಡು ಅಂದ್ರೆ ಮೂರು ವರ್ಷ ಆಯ್ತಾ? ಮೂರು ವರ್ಷ ಆಯಿತು.
ಈಗ X two
ಮೂರು ವರ್ಷ.
ಹಾಂ, ಇಪ್ಪತ್ತೆರಡನೇ ಇಸ್ವಿಯಿಂದ ಇದು.
X two is equal to ಇದು ಎಕ್ಸ್ ಟುವನ್ನು ಕಂಡುಹಿಡಿಯುವಾಗ ನಾವು ಎಷ್ಟು ಇವನ್ನು ಇಲ್ಲೇ ಇಡಬೇಕು, ಐದನ್ನು ಆ ಕಡೆ ಕಳಿಸ್ಬೇಕು.
ಇಪ್ಪತ್ನಾಲ್ಕು ಕ್ಲಿಯರ್ ಆಗ್ಯದ.
ನೋಡ್ರಿ ಏನಾಗುತ್ತೆ, ಹತ್ತು ಇಂಟು ಐವತ್ತು ಡಿವೈಡೆಡ್ ಬೈ ಐದು, ಐದು ಒಂದಲೇ ಐದು ಹತ್ತಲೇ, X two is equal to ಹತ್ತು ಇಂಟು ಹತ್ತು ಎಷ್ಟಾಗುತ್ತೆ?
ಇಪ್ಪತ್ನಾಲ್ಕು ಹೋದ ಸರ್ ಮೊನ್ನೆ ಒಂದೇ ಸಲ ಕ್ಲಿಯರ್ ಆಗ್ಯದ. ಐದು ಐದು. ಒಂದು ವರ್ಷ ಆಯಿತು.
ನೂರು. ಹಾಗಾದರೆ ಎಷ್ಟರ ಬೆಲೆ ಎಷ್ಟು?
ಒಂದು ವರ್ಷ ಕೊಟ್ಟು ಒಂದು ವರ್ಷ ಆಯ್ತು, ಐದು ಸಾವಿರ ರೂಪಾಯಿ ಕೊಟ್ಟು.
ನೂರು ರೂಪಾಯಿ. ಇದು ಒಂದು ನಾವು
ಈಗ ಮಾರ್ಚ್ ಮೂರನೇ ತಾರೀಕಿಗೆ ತಂದೆವು.
ಅದೇ ಮಾ ಹೋದ ಸರ್ತಿ ಮಾ ಫೆಬ್ರವರಿ ತಂದಿದ್ದದು.
ಸಮಗ್ರವಾಗಿ ಮತ್ತು ಚೆನ್ನಾಗಿ ಬಿಡಿಸುವಂಥ ಒಂದು ಪದ್ಧತಿ ಇದು
ಹಾಂ, ಮತ್ತೆ
ಹೋದ ಸರ್ತಿ ಫೆಬ್ರವರಿ.
ಏಟ್ತ್ ಕ್ಲಾಸ್ನಲ್ಲಿ ಬರುವಂಥ
ಒಂದು ವರ್ಷ ಆಯಿತು, ಒಂದು
ಮತ್ತಂದರೆ ಮತ್ತೆ ಇಲ್ಲೇ ತಂದಿಲ್ಲ.
ಪದ್ಧತಿ.
ವರ್ಷ ಆಯಿತು.
ಹೀಗೆ ನಾವು ನೇರ ಅನುಪಾತವನ್ನು ಕಂಡುಹಿಡಿಬೋದು.
ಅದಕ್ಕೆ ಅವ್ನಿಗೆ ಮೂರು ವರ್ಷ ಆಯಿತು ಒಂದೇ ಕಡೆ ನಾವು ತೊಗೋಬೇಕು ಅದಕ್ಕೆ ಮತ್ತೆ.
ನಿಮ್ಗೆ ಗೊತ್ತಾಯಿತು, ಇದು ಜನರಲ್ ಮೆಥಡ್, ಇದು ಒಂದು ಪಠ್ಯಪುಸ್ತಕದಲ್ಲಿ ಬಿಡಿಸುವಂಥ ಮೆಥಡ್. ಹೀಗೆ ಬಿಡಿಸೋರು ಕರೆಕ್ಟ್, ಹೀಗೆ ಬಿಡಿಸೋರು ಕರೆಕ್ಟ್. ಬರೀ ಎಕ್ಸಾಮ್ನಲ್ಲಿ ಹೇಳ್ಬೇಕು, ಹೀಗೇನೆ ಬಿಡಿಸ್ಬೇಕು, ಈ ಥರ ಬಿಡಿಸಬಾರ್ದು.